ಸಿನಿಮಾ ಬಂದಾಗ ಒಂದು ವಿವಾದ ಬಂತು, ಕನ್ನಡ ಸಿನಿಮಾ ಅಲ್ಲ ಬೇರೆ ಸಿನಿಮಾ ಅಂತ ಕಮೆಂಟ್ ಹೊಡೆದ್ರು. ಅದಕ್ಕೆ daali ಅವರು ಕೂಡ ಉತ್ತರ ಕೊಟ್ಟರು, ಕಮೆಂಟ್ ಮಾಡೋದಲ್ಲ, ಸಿನಿಮಾ ಬಂದು ನೋಡಿ ಅಂತ.
ಹೌದು ಹೌದು,
ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಡಬ್ಬಿಂಗ್ ಡಬ್ಬಿಂಗ್ ಮಾಡಿರೋದು ಮ- ಪೂರ್ಣ ಮೈಸೂರು ಅವರು, ಅವರು ಕೂಡ ಆರ್ಟಿಸ್ಟು. ಇನ್ನೂ ಹಲವಾರು ಡಬ್ಬಿಂಗ್ ಆರ್ಟಿಸ್ಟ್ಗಳು ಮಾಡಿದ್ದಾರೆ ಕನ್ನಡದವರು. ಏನು ಹೇಳ್ತೀರಾ?
ಖಂಡಿತ ಬ್ರದರ್. ಇವಾಗ ನಾನು ಹೇಳ್ತಾ ಇಲ್ವಾ, jebra ಅನ್ನೋದು ತೆಲುಗು ಮೂವಿ ಅನ್ಕೊಂಬೇಡ್ರಿ, ಕನ್ನಡಿಗರೇ ಜಾಸ್ತಿ ಇರೋದಲ್ಲಿ. ನೀವು ನೋಡ್ರಿ, ಸಿನಿಮಾ ನೋಡ್ಬಿಟ್ಟು ಮಾತಾಡ್ರಿ. ಯಾವ್ದೋ ಒಂದು ಟ್ರೈಲರ್ ಅಲ್ಲಿ daali ಅವ್ರದ್ದು ಒಂದು ಮುಖ ತೋರಿಸಿರ್ಬೋದು, ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಏನಾಗಿದೆ ಅಂತ ನೋಡ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ. jebra ನೋಡ್ಬಿಟ್ಟು ಯಾವನಾದ್ರು ಏ ಇಲ್ಲಪ್ಪ ತೆಲುಗು ಅವ್ರೆ, ಹೀರೋ ಅವರೇ, ಇವ್ರದೇ ಕ್ಯಾರೆಕ್ಟರ್ ಜಾಸ್ತಿ ಐತೆ ಅನ್ಬಿಡ್ಲಿ ನೋಡೋಣ. ಹಾ, ಸಿನಿಮಾ jebra ಅವರು ಹೀರೋ ಯಾರು? ಸತ್ಯದೇವ್ ಅಲ್ಲ, ಸತ್ಯದೇವ್ ಅವರೇ ಆಗಿರ್ಬೋದು ಹೀರೋ, ಬಟ್ ಅಲ್ಲಿ ಡಬಲ್ ಹೀರೋ ಆಗಿರೋದು daali ಅವರು. ಅವ್ರು ನಮ್ಮ ಕನ್ನಡಿಗರು ಗುರು. ಬೇರೆ ಇಂಡಸ್ಟ್ರಿಲಿ ಹೋಗಿ ಈ ತರ ಒಂದ್ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂದ್ರೆ ಅಪ್ರಿಶಿಯೇಟ್ ಮಾಡ್ಬೇಕು, ನಾವು ಎತ್ತಿ ಮೆರೆಸ್ಬೇಕು. ಅದನ್ನ ಬಿಟ್ಟು ನಮ್ಮ ಕನ್ನಡಿಗರೇ ಇರಲ್ಲ ಕೆಲವೊಂದಷ್ಟು ಮೂವಿಗಳಲ್ಲಿ, ಅವ್ರನ್ನ ಇಲ್ಲಿ ಹಾಲು ಅಭಿಷೇಕ ಮಾಡ್ತಾರೆ, ಹೂನಾರ ಹಾಕ್ತಾರೆ, ಜೈಕಾರ ಹಾಕ್ತಾರೆ. ಇಂಥ ಕನ್ನಡಿಗರು ಬಂದು ಈ ಸಿನಿಮಾಗಳನ್ನ ನೋಡಿ. ಇವಾಗ daali ಅಣ್ಣ ಹೇಳಿದ್ರು, ಏ ಕನ್ನಡದಲ್ಲಿ ಮಾಡಿಲ್ಲ, ಅದು ಮಾಡಿಲ್ಲ, ನೀವು ಕನ್ನಡಿಗರಿಲ್ಲ ಅಂತ. daali ಅಣ್ಣಗೆ ನೀವು ಕನ್ನಡ ಹೇಳ್ಕೊಡಕ್ ಬರ್ತೀರಾ? ಏಯ್, ಕನ್ನಡದಲ್ಲಿ ಅವ್ರು ಹೀರೋ ಆದ್ಮೇಲೆ ತೆಲುಗು ಅವ್ರು ಕರೆದಿದ್ದು, ಕನ್ನಡದಲ್ಲಿ ಒಂದ್ ಹೆಸರು ಮಾಡಿದ್ಮೇಲೆ ತೆಲುಗು ಅವ್ರು ಕರೆದಿದ್ದು, ಆಯ್ತಾ? ಬರೀ ಕನ್ನಡದಲ್ಲೇ ಮಾಡ್ಕೊಂಡು ಕನ್ನಡಿಗರೇ ಆಗಿರ್ಬೇಕು ಅಂದ್ರೆ ಆಗಲ್ಲ ಗುರು. ನಮ್ಮವ್ರು ಏನು ಅಂತ ಬೇರೆ ಇಂಡಸ್ಟ್ರಿಗೆ ಹೋಗಿ ತೋರ್ಸ್ಬೇಕು ಗುರು, ಅದು ತಾಕತ್ತು. ಅದನ್ನ ಬಿಟ್ಟು ಇಲ್ಲಿ ಅವಕಾಶಗಳಿಲ್ಲ, ಇಲ್ಲಿ ದುಡ್ಡು ಕೊಡ್ತಾ ಇಲ್ಲ ಅಂತ ಏನಿಲ್ಲ. daali ಅಣ್ಣನೇ ದುಡ್ಡು ಕೊಟ್ಟು ಸಿನಿಮಾ ಮಾಡ್ತಾವ್ರೆ, ಇವಾಗ ದುಡ್ಡಾಗಿ ಸಿನಿಮಾ ಮಾಡ್ತಾವ್ರೆ, ಪ್ರೊಡ್ಯೂಸರ್ ಆಗೋರೆ, ಆಯ್ತಾ? ಒಂದೊಳ್ಳೆ ಅವಕಾಶ ಸಿಕ್ಕಿದೆ ತೆಲುಗಲ್ಲಿ. ಕನ್ನಡಿಗರು ಅವ ಏನು ಅಂತ ತೋರ್ಸಕ್ ಹೊರಟಿದ್ದಾರೆ. ಕನ್ನಡಿಗರು ಸಪೋರ್ಟ್ ಮಾಡ್ರಿ. ಹಾ, ನೆಕ್ಸ್ಟ್ ಇನ್ನೊಂದ್ಸಲ daali ಅಣ್ಣವರು ಪ್ರೊಡ್ಯೂಸ್ ಮಾಡ್ಬೇಕು ತೆಲುಗು ಅವ್ರಿಗೆ, ಆ ರೇಂಜಿಗೆ ಬಳಸೋಣ ಎಲ್ರು. ದಯವಿಟ್ಟು ಎಲ್ರು ಸಪೋರ್ಟ್ ಮಾಡಿ.
ಓಕೆ, ನೋಡಬೇಕು ಅನ್ಕೊಂಡಿರೋರು ಒಂದ್ಸರಿ ನೋಡಿ ಎರಡನೇ ಸರಿ ನೋಡಬೇಕು ಅನ್ಕೊಂಡಿರೋರು, ಈ ಸಿನಿಮಾ ನೋಡ್ತೀನಿ ಅಂತ ಅನ್ಕೊಂಡಿರೋರ್ಗೆ ಏನು ಹೇಳ್ತೀರಾ?
ದಯವಿಟ್ಟು ನೋಡ್ಲೇಬೇಕು ಬ್ರದರ್. ಯಾಕಂತ ಹೇಳಿದ್ರೆ ಅವಾಗ್ಲೇ ಹೇಳ್ದಂಗೆ ಈ ಬ್ಯಾಂಕ್ ಒಳಗಡೆ ಏನೇನು ಇಷ್ಟು ದಿನ ಬಂದ ಸಿನಿಮಾಗಳಲ್ಲಿ ಲವ್ ಹೆಂಗ್ ಮಾಡೋದು, ಹುಡುಗಿನ ಹೆಂಗ್ ಪಟಾಯಿಸೋದು, ಇಲ್ಲ ಯಾವನ್ಗೆ ಹೆಂಗ್ ಚುಚ್ಚೋದು, ಹುಡುಗಿ ನೋಡ್ಸ್ಕೊಂಡು ಹೋಗೋದು ಹೆಂಗೆ ಅಂತ ಹೇಳ್ ನೋಡ್ತಾ ಇದ್ರು ಇಷ್ಟು ದಿನ.
ಐದು ನಿಮಿಷ ಮಾಡ್ತೀನಿ, ಮಾಡ್ತೀನಿ.
ಇವಾಗ ಬ್ಯಾಂಕ್ ಒಳಗಡೆ ಯಾವ ತರ ವ್ಯವಹಾರಗಳು ನಡೀತವೆ, ಯಾವ ತರ ಸ್ಕ್ಯಾಮ್ ಮಾಡ್ಬೋದು, ಅದನ್ನ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ಸ್ಟೂಡೆಂಟ್ಗಳು ಮೇನಾಗಿ ಯಾರ್ಯಾರು ಕಾಮರ್ಸ್ ಓದ್ತಾ ಇದ್ರೆ ಬಿ ಕಾಮ್ ಮಾಡಿ, ಎಂ ಕಾಮ್ ಮಾಡಿ ಬ್ಯಾಂಕಲ್ಲಿ ಕೆಲಸ ತಗೋಬೇಕು ಅಂತ ಇದ್ದೀರಲ್ಲ.